Hi friends, welcome to our channel. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮೇಲೆ ಬಟ್ಟೆ ಒಣಗಾಕಕ್ಕೆ ಬಂದಿದ್ವಿ. ಇಲ್ಲಿ ಕಟ್ಟೆ ಮೇಲೆ ಮೊಟ್ಟೆ ಇಟ್ಟಿದೆ. ಏನ್ರ ಮೊಟ್ಟೆ ಅಂತ ಗೊತ್ತಿಲ್ಲ. ಇಲ್ಲಿ ಜಾಸ್ತಿ ಪಾರಿವಾಳನೇ ಇರೋದು, ಪಾರಿವಾಳ ಮೊಟ್ಟೆ ಅನಿಸುತ್ತೆ. ನೋಡಿ, ಪಾರಿವಾಳ ಮೊಟ್ಟೆ ಯಾರ್ಯಾರು ನೋಡಿಲ್ಲ, ಇವಾಗೆ ನೋಡ್ಕೊಂಬಿಡಿ. ನೋಡಿ ಎಷ್ಟು ಸಣ್ಣಗಿದೆ.
ನೋಡಿ ಫ್ರೆಂಡ್ಸ್, ಅಲ್ಲಿದೆ ಪಾರಿವಾಳ. ಪಾರಿವಾಳದೇ ಇದು ಮೊಟ್ಟೆ. ನೋಡಿ, ಇಲ್ಲಿದೆ ಮೊಟ್ಟೆ. ಅಲ್ಲಿಂದ ಇಲ್ಲಿಗೆ ನೋಡ್ತಾ ಇದೆ. ನಾನು ಹೋಗಿ ಮುಟ್ಟಕ್ಕೆ ಹೋದೆ, ಆರು ಬಂತು. ನಾವು ಈ ಕಡೆ ಓಡಿ ಬಂದ್ವಿ. ಅದೋಗಿ ಅಲ್ಲಿ ಕೂತಿದೆ, ಎತ್ಕೊಂಡು ಹೋಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ರಾತ್ರಿ ಎರಡು ಗಂಟೆಗೆ ನಮ್ಮ ಅತ್ತೆ ಮಗಳು ಮತ್ತು ನಮ್ಮಪ್ಪ ಬಂದರು ಫ್ರೆಂಡ್ಸ್ ಬೆಂಗಳೂರಿಂದ. ನಾವು ಕೂಡ ರೆಡಿಯಾಗಿದ್ದೀವಿ. ನೋಡಿ, ಅಮ್ಮನೂ ಕೂಡ ರೆಡಿಯಾಗಿದ್ದಾಳೆ, ನನ್ನ ಮಗನೂ ರೆಡಿಯಾಗಿ ನಾವು ಕೂಡ ರೆಡಿಯಾಗಿದ್ದೀವಿ ಊರಿಗೆ ಹೋಗೋದಕ್ಕೆ. ಸಡನ್ನಾಗಿ ಯಾಕೆ ಊರಿಗೆ ಅಂತ ಹೋಗ್ತಾ ಹೋಗ್ತಾ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಈಗ ಎಲ್ಲರೂ ತಿಂಡಿ ತಿನ್ಕೊಂಡು ರೆಡಿಯಾಗಿ ಹೊರಟಿದ್ದೀವಿ. ನಮ್ಮ ಮನೆಯವರು ಮತ್ತು ನಮ್ಮಪ್ಪ ಬೈಕಲ್ಲಿ ಹೋದರು, ನಾವು ಬಸ್ಸಿಗೆ ಹೋಗ್ತೀವಿ ಫ್ರೆಂಡ್ಸ್. ಇಲ್ಲಿ ರೈಲ್ವೆ ಟ್ರ್ಯಾಕ್ ದಾಟ್ಕೊಂಡು ಹೋದ್ರೆ ಅಲ್ಲಿ ಆಟೋ ಸಿಗುತ್ತೆ. ಆಟೋದಿಂದ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಈಗ ಆಟೋಯಿಂದ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಇದು ದಾವಣಗೆರೆ ಹೊಸ ಬಸ್ ಸ್ಟ್ಯಾಂಡು. ನಾವು ಹೋಗೋದು ರಾಣೆಬೆನ್ನೂರಿಗೆ ಹೋಗಬೇಕು ಫಸ್ಟು. ರಾಣೆಬೆನ್ನೂರು ಆದಮೇಲೆ ಮತ್ತೆ ರಾಣೆಬೆನ್ನೂರಿಂದ ಹಿರೇಕೆರೂರಿಗೆ ಹೋಗಬೇಕು ಫ್ರೆಂಡ್ಸ್. ದಾವಣಗೆರೆಯಿಂದ ರಾಣೆಬೆನ್ನೂರಿಗೆ ಬೇಗನೆ ಬಂದ್ವಿ. ರಾಣೆಬೆನ್ನೂರಿಂದ ಮತ್ತು ಹಿರೇಕೆರೂರಿಗೆ ಬಸ್ ಸಿಗಲೇ ಇಲ್ಲ ಬೇಗ. ಆಮೇಲೆ ತುಂಬ ಹೊತ್ತು ಕಾದ್ಮೇಲೆ ಬಸ್ ಬಂತು. ಆದರೂ ಆ ಬಸ್ಸು ತುಂಬಾ ಸುತ್ತಾಕ್ಕೊಂಡು ತುಂಬ ಲೇಟಾಗಿ ಹೋಗ್ಬಿಡ್ತು ಫ್ರೆಂಡ್ಸ್. ನೋಡಿ, ಪೂರ್ತಿ ಕತ್ಲಾಗ್ಬಿಟ್ಟಿದೆ. ಟೈಮ್ ಕೂಡ ಎಂಟು ಗಂಟೆ ಆಗಿಬಿಟ್ಟಿದೆ.
ದಾವಣಗೆರೆಯಿಂದ ರಾಣೆಬೆನ್ನೂರಿಗೆ ಬೇಗ ಬಂದ್ವಿ ಫ್ರೆಂಡ್ಸ್. ರಾಣೆಬೆನ್ನೂರಿಂದ ಹಿರೇಕೆರೂರಿಗೆ ಬರೋಕ್ಕೆ ತುಂಬ ಸುತ್ತಾಕೊಂಡು ಬಂದ್ಬಿಡ್ತು. ಇವಾಗ ಟೈಮ್ ಎಂಟು ಗಂಟೆ ಆಗೋಕೆ ಬಂದೈತೆ ಫ್ರೆಂಡ್ಸ್. ಎಂಟು ಗಂಟೆಗೆ ನಮ್ಮೂರಿಗೆ ಬಸ್ ಇದೆ ಅಂತೆ, ಲಾಸ್ಟ್ ಬಸ್ ಅದು. ಆ ಬಸ್ನ ಕಾಯ್ತಾ ಇದ್ದೀವಿ ನೋಡಿ, ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು.
ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಬರೋ ಅಷ್ಟೊತ್ತಿಗೆ ಒಂಬತ್ತುವರೆ ಆಯಿತು. ಪಾಪ ಅವ್ರ ಅಜ್ಜಿ ತುಂಬ ದಿನ ಆಯಿತು ನನ್ನ ಮಕ್ಕಳು ನೋಡಿರಲಿಲ್ಲ, ಹಾಗಾಗಿ ಮುದ್ದು ಮಾಡ್ತಾಯಿದ್ರು. ನೋಡಿ, ನಮ್ಮ ತಾತ ನನ್ನ ಮಗಳನ್ನ ಎತ್ಕೊಂಡಿದ್ದಾರೆ, ಅಪ್ಪ ಊಟ ಮಾಡ್ತಾ ಇದ್ದಾರೆ. ಮದುವೆ ಇರೋದ್ರಿಂದ ನಾವು ಮತ್ತು ನಮ್ಮಪ್ಪ ಅವರು ಊರಿಗೆ ಬಂದಿದ್ದು ಫ್ರೆಂಡ್ಸ್. ನೋಡಿ, ಮದುವೆ ಮನೆಗೆ ಹೋಗಿದ್ವಿ. ಅತ್ತೆ ನಾನು ಬಳೆ ಇಡಿಸ್ಕೊಂಡ್ವಿ. ಬಳೆ ಇಡಿಸ್ಕೊಂಡು ಅರಿಶಿನ ಹಚ್ಚೋಣ ಅಂತ ಅಂದ್ಬಿಟ್ಟು ಮದುಮಗಳ ಮನೆಗೆ ಬಂದ್ವಿ ಫ್ರೆಂಡ್ಸ್. ನೋಡಿ, ಅರಿಶಿನ ಹಚ್ತಾ ಇದ್ದಾರೆ. ನಾವು ಕೂಡ ಅರಿಶಿನ ಹಚ್ಚಿಬಿಟ್ಟು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ, ಈ ರೀತಿ ಆಚೆ ಎಲ್ಲ ಪೂರ್ತಿ ಲೈಟಿಂಗ್ಸ್ ಹಾಕಿದ್ದಾರೆ.
ಮತ್ತು ಮನೆ ನಮ್ಮ ಮನೆ ಮುಂದೆನೇ ಈ ರೀತಿ ಡೆಕೋರೇಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಹಳ್ಳಿಯಲ್ಲಾದ್ರೂ ಹ ಹೇಳ್ಬೇಕಂತ ಅಂದರೆ ಹಳ್ಳಿಗಳಲ್ಲೇ ತುಂಬ ಚೆನ್ನಾಗಿರುತ್ತೆ ಶಾಸ್ತ್ರಗಳು, ಮದುವೆ ಎಲ್ಲ. ಹಾಗಾಗಿ ನನಗೆ ಹಳ್ಳಿಗಳಲ್ಲಿರೋದೇ ಇಷ್ಟ. ನೋಡಿ, ನಮ್ಮ ಅತ್ತೆ ಮನೆ ಇದೆ. ನಮ್ಮ ಅತ್ತೆ ಮನೆ ನೋಡಿ ಯಾರೂ ನಗಬೇಡ್ರಿ, ಯಾಕಂದರೆ ನಮ್ಮ ಅತ್ತೆ ಮಾವ ಎಲ್ಲ ತುಂಬಾ ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದಾರೆ. ನಮ್ಮ ಮನೆಯವ್ರಿಗೂ ತುಂಬ ಕಷ್ಟಪಟ್ಟು ಓದಿಸಿದ್ದಾರೆ ಫ್ರೆಂಡ್ಸ್ ಅವರು.
ನೈಟ್ ಆಗಿತ್ತಲ್ವ, ಹಾಗಾಗಿ ನಮ್ಮ ತಾತನ ಹತ್ರನೇ ಮಕ್ಕಳನ್ನಿಬ್ಬರನ್ನೂ ಬಿಟ್ಟೋಗಿದ್ವಿ. ಅವರು ಸೊಳ್ಳೆ ಪರದೆ ಹಾಕಿ ಮಲಗಿಸಿದ್ದಾರೆ, ಸೊಳ್ಳೆ ಕಚ್ಚುತ್ತೆ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್ ಫೋಟೋಗಳು, ನಮ್ಮ ಮನೆಯವರು, ನನ್ನ ಮಗಳು, ನನ್ನ ಮಗ, ನಮ್ಮ ಅಕ್ಕನ ಮಗ ಒಬ್ಬನು, ಅವ್ರ ಫೋಟೋಸ್ ಎಲ್ಲ ಚೆನ್ನಾಗಿದ್ವಲ್ಲ, ಹಾಗಾಗಿ ವಿಡಿಯೋದಲ್ಲಿ ತೋರಿಸ್ದೆ. ಈಗ ಅರಿಶಿನ ಹಚ್ಬಿಟ್ಟು ಬಂದ್ವಿ ಫ್ರೆಂಡ್ಸ್. ನನಗೆ ನಮ್ಮ ಮನೆಯವ್ರಿಗೆ ಪೂರ್ತಿ ಅರಿಶಿನ ಹಚ್ಬಿಟ್ಟಿದ್ರು, ಹಾಗಾಗಿ ಬಂದ ತಕ್ಷಣ ಮುಖ ತೊಳ್ಕೊಂಡೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ನಾಳಿದ್ದು ಎರಡು ಮೂರು ದಿನ ಇಲ್ಲೇ ಇರ್ತೀವಿ. ಬರೀ ಹಳ್ಳಿಯಲ್ಲಿ ವಿಡಿಯೋ ಮಾಡಾಕ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಪೂರ್ತಿ ಕಂಪ್ಲೀಟಾಗಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.